ಎಲ್ಲೇ ಯಾವುದೋ ಊರಲ್ಲಿ ದನ ಕಾಯ್ಕೊಂಡಿದ್ದವ್ರು ನಾವು ಬಂದು ಈ ಲೆವೆಲಿಗೆ ಬೆಳ್ಕೊಂಡಿದೀವಿ ಅಂದ್ರೆ ನಮ್ಮ ಸ್ವಂತ ಶಕ್ತಿ ಇದ್ರ ಮೇಲೆ ನಾವು ಬೆಳ್ಕೊಂಡಿದೀವಿ. ಯಾರ ಆಶೀರ್ವಾದದಿಂದ ಏನು ಬೆಳ್ಕೊಂಡಿಲ್ಲ. ಇವರಿಗೆಲ್ಲ ಏನು ನಾವೇನು ಕೇರ್ ಮಾಡಿ ರಾಜಕಾರಣ ಮಾಡೋಕ್ಕಲ್ಲ. ತಮಟೆ ಹೊಡೆಯೋದು ಗೊತ್ತಿದೆ, ಈ ಜಿಲ್ಲೆ ತಮಟೆ ಹೊಡೆಸೋದು ಗೊತ್ತಿದೆ. ಪುಟ್ಟೇಗೌಡ್ರಂತವ್ರು, ಗೋಪಾಲ ಸ್ವಾಮಿಯವ್ರಂತವ್ರು ಇವರೆಲ್ಲ ಹೇಳ್ಬೇಕು, ರೇ ಅವ್ನು ಚೆನ್ನಾಗಿ ತಮಟೆ ಹೊಡಿತಾನೆ ಕೊಡ್ರಿ ಅವನಿಗೆ, ಕೊಡಿಸ್ರಿ, ಗೂಟದ ಕಾರಲ್ಲಿ ಬರ್ತೀನಿ ನೋಡಿರಂಥ ಕಥೆಯ ಕೊಡಿಸ್ರಿ. ಆಮೇಲೆ ನೋಡ್ರಿ ಈ ಜಿಲ್ಲೆ ರಾಜಕಾರಣನ. ಯಾರು ಸುಮ್ಮನೆ ಏನಾಗತ್ರಿ, ಒಬ್ಬ ಗೆದ್ದು ಒಬ್ಬನೇ ಒಬ್ಬ ಗೆದ್ದಿರೋದು, ಗೆದ್ದಿದ್ವಿ ಏನೋ ಕಾಂಪಿಟೇಷನ್ ಐತೆ ಅಂದ್ರೆ ಬೇಡ. ಅಂಥ ಪ್ರಬಲ ದೇವೇಗೌಡರ ಕುಮಾರಸ್ವಾಮಿ ಅವರ ವಿರುದ್ಧ ಶರಣದು ಬಂದು ಈಚೆ ಕಡೆಗೆ ಬಂದ್ರಪ್ಪ, ನನ್ನ ಹತ್ರಲ್ಲೂ ಬಂದು ಭಾಷಣ ಮಾಡಿದ್ರು ಗಣಸಿ ಹ್ಯಾಂಡ್ ಪೋಸ್ಟಲ್ಲಿ. ಓ ಗೋಣು ಸೋಹಿ ಅಂದರು. ಏನಾಯ್ತು, ಸೋಲ್ಸಿರ್ ಜನ, ಸೋಲ್ಸಿ ಅವನ ಮುಖ ನೋಡ್ಬೇಕು ನಾವು ಸೋತದ್ದನ್ನ ಅಂತ ಹೇಳಿ ಸೋಲ್ಸಿ ಅಂದರು. ಆತ ವೀಲ್ ಚೇರ್ ತಗೊಂಡು ಊರೂರಿಗೆ ಹೋದ್ರು. ಏನಾಯ್ತು? ಏನಲ್ಲ, ನಮ್ಮ ಕೆಲಸ, ನಮ್ಮ ಹೋರಾಟ, ಜನದ ಭಾವನೆ ನಮ್ಮ ಮೇಲಿತ್ತು, ಗೆದ್ದಿದ್ವಿ, ಅದೆಲ್ಲ ಪ್ರಶ್ನೆ. ನೀವು ಈಗೆಲ್ಲ ಈ ಜಿಲ್ಲೆನಲ್ಲಿ ಈ ಕೈಮಸ್ಕೆ ವ್ಯವಹಾರದನ್ನೆಲ್ಲ ಬಿಟ್ಟು ನೀವೆಲ್ಲ ಒಂದಾಗಿ ಈ ಜಿಲ್ಲೆನಲ್ಲಿ ಮೊದಲು ಪಕ್ಷ ಕಟ್ಟಿ, ಈ ಸಮಾವೇಶ ಇಂಥವೆಲ್ಲ ಸಾವಿರಾರು ಮಾಡೋಣ, ಏನು ಬೇಕಾದ್ರೂ ಈ ಜಿಲ್ಲೆನಲ್ಲಿ ತರೋಣ. ಯಾವ ಇದನ್ನು ನಮ್ಮ ಸರ್ಕಾರ ಇದೆ, ನಾವ್ಯಾಕ್ರಿ ಹೆದರ್ಬೇಕು? ಸರ್ಕಾರ ಇಟ್ಕೊಂಡು ನಾವ್ಯಾಕ್ರಿ ಹೆದರ್ಬೇಕು? ಬೆಳಿಗ್ಗೆ ಎದ್ದು ಏನು ಬೇಕಾದ್ರೂ ಮಾಡೋಣ. ನೀವು ಈ ಜಿಲ್ಲೆಯ ನಾಯಕತ್ವನ ಮಾಡೋದಕ್ಕೆ ನಮ್ಮ ಶ್ರೇಯಸ್ ಪಟೇಲ್ರವರು ಸೆಂಟ್ರಲಲ್ಲಿ ಹೇಳ್ಬೇಕು, ಹಾಸನ ಜಿಲ್ಲೆ ಹಿಂಗಾಯಿತೆ, ಹಿಂಗೆಲ್ಲ ಗೆಲ್ಸ್ಯಾರ ನನ್ನ, ನಮಗೊಂದು ನಾಯಕತ್ವ ಕೊಡಿ ನಮ್ಮ ಹಾಸನ ಜಿಲ್ಲೆಗೆ ಅಂತ ಕೇಳ್ಬೇಕು ನೀವೆಲ್ಲ. ಇನ್ನು ನನಗಿಂತ.